ಹಾಯ್, ಹಲೋ, ನಮಸ್ತೆ. ಇದು ತ್ರಿವರ್ಣ ನ್ಯೂಸ್. ದೊಡ್ಡಬಳ್ಳಾಪುರದ ರಾಜಕಮಲ್ ತಿಯೆಟರ್ ಹೊಸದಾಗಿ ನವೀಕರಣಗೊಂಡಿದೆ. ಇಂದು ಬಹುನಿರೀಕ್ಷಿತ ಧ್ರುವ ಸರ್ಜಾ ನಟನೆಯ ಮಾರ್ಟಿನ್ ಸಿನಿಮಾ ಮೊದಲ ಬಾರಿಗೆ ಪ್ರ- ಪ್ರದರ್ಶನಗೊಳ್ಳಲಿದೆ. ಅದೇ ರೀತಿಯಾಗಿ ಅಕ್ಟೋಬರ್ ಹತ್ತರಂದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯ ಅಭಿನಯದ ರಾಜ್ಕುಮಾರ ಸಿನಿಮಾದ ಉಚಿತ ಪ್ರದರ್ಶನವನ್ನ ಏರ್ಪಡಿಸಿದ್ದರು. ಅದರ ಕೆಲವು ಸನ್ನಿವೇಶಗಳು ಮತ್ತು ಥಿಯೇಟರ್ನ ಒಂದು ಚಿತ್ರಣದೊಂದಿಗೆ ಥಿಯೇಟರ್ನಲ್ಲಿ ಯಾವ ರೀತಿಯ ಹೊಸ ವಿನ್ಯಾಸವಿದೆ ತಿಳಿದುಕೊಳ್ಳೋಣ ಬನ್ನಿ. ಹೊಸದಾಗಿ A C, cushion seats, Dolby seven point one surround sounding, two K laser projector ಅನ್ನು ಹೊಂದಿದ್ದು, ನಾನ್ನೂರ ಮೂವತ್ತೇಳು ಮತ್ತು ಅರವತ್ತೊಂಬತ್ತು ಬಾಲ್ಕನಿ ಸೀಟ್ಗಳೊಂದಿಗೆ ಐದು ನೂರ ಮೂವತ್ತ ಆರು ಸೀಟ್ಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇಂತಹ ಅತ್ಯಾಧುನಿಕ ವ್ಯವಸ್ಥೆಯೊಂದಿಗೆ ಹೊಸದಾಗಿ ನವೀಕರಣಗೊಂಡ ರಾಜ್ಕಮಲ್ ಥಿಯೇಟರ್ನಲ್ಲಿ ಇಂದು ಅಕ್ಟೋಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಮುಂಜಾನೆಯ ಹತ್ತು ಗಂಟೆಗೆ ಮಾರ್ಟಿನ್ ಸಿನಿಮಾ ರಿಲೀಸ್ ಆಗಲಿದೆ. ಅದೇ ರೀತಿಯಾಗಿ ದೊಡ್ಡಬಳ್ಳಾಪುರದಲ್ಲೂ ಹತ್ತು ಗಂಟೆಯಿಂದ ಹೊಸದಾಗಿ ನವೀಕರಣಗೊಂಡ ರಾಜ್ಕಮಲ್ ಥಿಯೇಟರ್ನಲ್ಲಿ ಮಾರ್ಟಿನ್ ಸಿನಿಮಾ ಪ್ರದರ್ಶನಗೊಳ್ಳಲಿದೆ. ಥಿಯೇಟರ್ನ ವ್ಯವಸ್ಥಾಪಕರು ಇದರ ಬಗ್ಗೆ ಏನು
ಸಿನಿಮಾ ರಿಲೀಸ್ ಆಗತ್ತೆ.
ಆಗುತ್ತೆ ಸರ್.
ಹೇಳ್ತಾರೆ ಕೇಳೋಣ ಬನ್ನಿ.
ಥಿಯೇಟರ್ ಅಲ್ಲಿ ಯಾವ್ಯಾವ ವ್ಯವಸ್ಥೆ ಇದೆ ಅನ್ನೋದನ್ನ ನಿಮ್ಮ
ಅನಿಸಿಕೆ ಎಲ್ಲ ಕರೆಕ್ಟ್ ಆಗಿದೆ, ಸೀಟು ಚೆನ್ನಾಗಿದೆ, ಆಮೇಲೆ ಎ ಸಿ ಇದೆ, ಎಲ್ಲ ಕರೆಕ್ಟ್ ಆರಾಮಾಗಿದೆ. ಜನಗಳು ಬಳಸ್ಕೊಂಡು ಹೋದ್ರೆ ಆರಾಮಾಗಿರುತ್ತೆ.
ಹ್ಮ್
ಜನಗಳು ಏಟ್ ಕೊಟ್ಟರೆ ನಾವು ಬಾಧೆ ಬೀಳ್ಬೇಕು, ಅದೇ ಜನಗಳು ಸಹಕರಿಸ್ಬೇಕು.
ಇಲ್ಲಿ ಬಂದವರು ಯಾವುದೇ ರೀತಿಯಿಂದ ಹನ್ಸು ಪಾನ್ ಪರಾಗ ಹಾಕ್ತೀರಾ, ಮಾಡ್ತೀರಾ, ಥಿಯೇಟರ್ನ ಶುದ್ಧಿಯಾಗಿ ಇಟ್ಕೋಬೇಕು.
ಹಾ ಹಾ ಹೌದು ಹೌದು, ಹಾ ಇಟ್ಕೋಬೇಕು.
ನೀವ್ ಕೇಳ್ತಾ ಇರೋದು ಅದು.
ಹೌದು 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 ಹೌದು, ಕ್ಲೀನಾಗಿ ಇಟ್ಕೊಂಡ್ರೆ ನಮಗೂ ಒಳ್ಳೇದು, ಬಂದು ಹೋದವ್ರಿಗೂ ಒಳ್ಳೇದಾಗುತ್ತೆ.
ಇವರು ಹೇಳಿದ್ದು ನಿಜ ಅಲ್ವಾ? ಇಲ್ಲಿಗೆ ಬಂದವರು ಕೂಡ ಯಾವುದೇ ರೀತಿಯ ಪಾನ್ ಪರಾಗ್ ಹನ್ಸ್ ಹಾಕದೆ ಥಿಯೇಟರ್ ಅನ್ನ ಶುದ್ಧಿಯಾಗಿಟ್ಟುಕೊಳ್ಳಬೇಕು.
ಇವತ್ತು ಮನೆ ಗೃಹಪ್ರವೇಶ, ಮಗ ಬಂದು ಇನ್ವಿಟೇಷನ್ ಕೊಟ್ಟು ಹೋಗಿದ್ದಾನೆ. ಹೋಗಬೇಕು ಅಂತ ಆಸೆ. ಮನೆಯವ್ರ ಜೊತೆಯಲ್ಲಿ.
ರೈಸ್ ಹಾಕಿ ಸರ್, ಒಂದು ಸ್ವಲ್ಪ ಸರ್, ಚೂರು ಸರ್.
ಬೇಡ ಅಂದ್ರೆ ಯಾಕೆ ಫೋರ್ಸ್ ಮಾಡ್ತೀರಿ? ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೋತಾರೆ. ಅನ್ನ ವೇಸ್ಟ್ ಮಾಡಬೇಡಿ, ಬೇರೆ ಯಾರಿಗಾದ್ರೂ.
ಮನೆ ತುಂಬಾ ಚೆನ್ನಾಗಿ. ನನ್ನನ್ನು ಕ್ಷಮಿಸ್ಬಿಡು. ನಾನು ಬರ್ತೀನಿ. ಕೃಷ್ಣ, ಆಗಾಗ ಮನೆ ಕಡೆ ಬರ್ತಾ ಇರು.
ನಾಲ್ಕು ಜನರ ಜೊತೆ ಚೆನ್ನಾಗಿರೋದು. ನಾನು ಒಬ್ಬ ಅನಾಥ. ನನಗೆ ಜೀವನದಲ್ಲಿ ಎಲ್ಲ ಸಿಕ್ತು. ಇಲ್ಲಿ ಎಲ್ಲ ಇದ್ದು ಇವ್ರು ಯಾಕೆ ಅನಾಥರ ಥರ ಇರ್ತಾರೆ?
ಥಿಯೇಟರ್ ಹೆಂಗಿದೆ? ಚೆನ್ನಾಗಿದೆ ಥಿಯೇಟ್ರು? ಥಿಯೇಟ್ರ್ ಹೆಂಗೈತೆ? ಥಿಯೇಟ್ರ್ ಹೆಂಗೈತಪ್ಪ? ಥಿಯೇಟ್ರ್ ಹೆಂಗೈತ್ರು?
ನಾವು ಅಪ್ಪು ಬಾಸ್ ಸಿನಿಮಾ ಇದೇ ಟಾಕೀಸ್ ಅಲ್ಲಿ ಫಸ್ಟ್ ನೋಡಿದ್ದು. ಅವತ್ತಿಂದನೂ ಇಲ್ಲೇ ನೋಡ್ಕೊಂಡು ನಾವು ಬೇರೆ ಕಡೆ ಸಿನಿಮಾ ನೋಡಿದ್ರು ಅಷ್ಟು ಫೀಲ್ ಆಗಲ್ಲ. ಈ ಟಾಕೀಸ್ ಅಲ್ಲಿ ನೋಡಿದ್ರೆ ಮಾತ್ರ ಮನ್ಸ್ಫೂರ್ತಿ ನೆಮ್ಮದಿ ಆಗುತ್ತೆ ನಮ್ಗೆ ಸಿನಿಮಾ ನೋಡಿದ್ರೆ. ಮತ್ತೆ ಈಗ ರೀ ಇನಾಗ್ರೇಷನ್ ಗೆ ಇವತ್ತು ರೀ ಓಪನ್ ಅಲ್ಲಿ ರೀ ಇನಾಗ್ರೇಷನ್ ಗೆ ಇವತ್ತು ರಾಜ್ಕುಮಾರ ಸಿನಿಮಾ ಹಾಕಿದ್ದು ನಮ್ಗೆ ಬೆಟ್ಟದಷ್ಟು ಖುಷಿ ಆಗಿದೆ. ಅದು ಅಪ್ಪು ಬಾಸ್ ಹಾಕಿದ್ದು. ಇನ್ನೊಂದು ಕೆ ಸಿ ಎನ್ ಗೌಡರಿಗೂ ಮತ್ತು ರಾಜ್ಕುಮಾರ್ ಕುಟುಂಬಕ್ಕೆ ಬಂಗಾರದ ಮನುಷ್ಯ ಟೈಮಲ್ಲಿಂದನೂ ಅವ್ರಿಗೆ ಒಂದು ಅಭಿ ಅವಿನಾಭಾವ ಸಂಬಂಧ ಇದೆ. ಅದರಿಂದ ಅದು ಹೇಳ್ಬೋದು ಪ್ರೀತಿ. ಅದು ನಾವಿನ್ನೂ ಚಿಕ್ಕವರು, ಅಷ್ಟು ದೊಡ್ಡ ವ್ಯಕ್ತಿಗಳ ಬಗ್ಗೆ ಮಾತಾಡಕ್ಕಲ್ಲ. ಬಟ್ ಟಾಕೀಸ್ ಇದುವರೆಗೂ ಅಷ್ಟೇ ಥಿಯೇಟರ್ನು ಇವತ್ತು ಚೆನ್ನಾಗಿ ಮನಸ್ಫೂರ್ತಿಯಾಗಿ ನಾನು. ನಾವು ಅಣ್ಣವ್ರ ಫ್ಯಾಮಿಲಿ ಅಭಿಮಾನಿಗಳು. ಯಾವತ್ತು ರಾಜ್ಕುಮಾರ್ಗೆ ನನ್ನ ಒಳಗಡೆ ಜೈಕಾರ ಆಗ್ತದೆ, ಕೇಳಿಸಿಲ್ಲ ಅನ್ಸದೆ. ಇವತ್ತು ಇದ್ದೇ ಇರ್ತೀವಿ. ರಾಜ್ಕುಮಾರ್ ಟಾಕೀಸ್ ಬೆಳಿಬೇಕು. ಜೈ ಕೆ ಸಿ ಎನ್ ಗೌಡ್ರು, ಜೈ ರಾಜ್ಕುಮಾರ್ ಟಾಕೀಸ್, ಜೈ ಅಪ್ಪು ಬಾಸ್, ಜೈ ಡಾಕ್ಟರ್ ರಾಜ್ಕುಮಾರ್.
ನೋಡಿದಿರಲ್ವಾ, ಹೊಸದಾಗಿ ನವೀಕರಣಗೊಂಡ ರಾಜ್ಕುಮಾರ್ ಥಿಯೇಟರ್ನಲ್ಲಿ ಉಚಿತ ಪ್ರದರ್ಶನ ಮತ್ತು ರಾಜ್ಕುಮಾರ್ ಥಿಯೇಟರ್ನ ವ್ಯವಸ್ಥೆಗಳನ್ನು ನೋಡಿ ಬಂದ ವೀಕ್ಷಕರು ಹೇಳಿದ ಒ- ಅಭಿಪ್ರಾಯಗಳನ್ನು ಇಲ್ಲಿ ಬಳಸಿದ್ದೇವೆ. ಇಂದಿನಿಂದ ಮಾರ್ಟಿನ್ ಸಿನಿಮಾ ಮೂಲಕ ರಾಜ್ಕುಮಾರ್ ಥಿಯೇಟರ್ ತನ್ನ ಓಟವನ್ನ ಮರು ಪ್ರಾರಂಭಿಸಲಿದೆ. ಇದು ತ್ರಿವರ್ಣ ನ್ಯೂಸ್ನ ಕೊಡುಗೆ. ಧನ್ಯವಾದಗಳು.